ನೀರನ್ನ ಹಕ್ಕನ್ನು ಕಸಿದುಕೊಂಡ ಬಿಜೆಪಿಗೆ, ಕರ್ನಾಟಕಕ್ಕೆ ನೀರಿನಲ್ಲಿ ವಂಚನೆ ಮಾಡುತ್ತಿರುವ ಬಿಜೆಪಿಗೆ, ಕರ್ನಾಟಕ ರೈತರಿಗೆ ಬರ ಪರಿಹಾರ ಖಾಲಿ ಚಂಬು ಕೊಟ್ಟ ಬಿಜೆಪಿಗೆ, ಕರ್ನಾಟಕದ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಬಿಜೆಪಿಗೆ, ಕರ್ನಾಟಕದ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಬಿಜೆಪಿಗೆ,
ಸರ್, ಸೇಮ್ ಸರ್, ಕಡೆ ಸರ್, DK sir.
ಬರ ಪರಿಹಾರ ಕೊಡದ ಬಿಜೆಪಿಗೆ, 20% ರೈತರಿಗೆ ಪರಿಹಾರ ಕೊಡದ ಬಿಜೆಪಿಗೆ, ಖಾಲಿ ಚಂಬು ಕೊಟ್ಟಿರುವ ಬಿಜೆಪಿಗೆ, ಭಾರತೀಯ ಚಂಬು ಪಾರ್ಟಿಗೆ, ಚಂಬೇಶ್ವರನಿಗೆ ಧಿಕ್ಕಾರ, ಧಿಕ್ಕಾರ. ಮೇಕೆದಾಟುಗೆ ಚಂಬು ಕೊಟ್ಟ ಬಿಜೆಪಿಗೆ, ಭದ್ರಾ ಯೋಜನೆಗೆ ಖಾಲಿ ಚಂಬು ಕೊಟ್ಟ ಬಿಜೆಪಿಗೆ, ಮಹದಾಯಿಗೆ ಕೊಕ್ಕೆ ಹಾಕಿರುವ ಬಿಜೆಪಿಗೆ, ನೀರನ್ನು ಕಿತ್ತುಕೊಂಡ ಬಿಜೆಪಿಗೆ, ಕುಡಿಯುವ ನೀರು ಕನ್ನಡಿಗರಿಗೆ ವಂಚನೆ ಮಾಡಿದ ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ. ಕರ್ನಾಟಕಕ್ಕೆ ಖಾಲಿ ಚಂಬು ಕೊಟ್ಟ ಮೋದಿ ಅವರಿಗೆ ನ್ಯಾಯ ಕೊಡಿ, ಇಲ್ಲ ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಬರ ಪರಿಹಾರ ಹಣ ಕೊಡಿ, ಬರ ಪರಿಹಾರ ಹಣ ಕೊಡಿ.
Go back, go back, Modi, go back, go back, go back, Modi, go back, go back, go back, Modi, go back, go back, go back, Modi, go back. ಕೊಡಲೇಬೇಕು, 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 ಕೊಡಲೇಬೇಕು.
Sir, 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 Krishna sir.
ಅನ್ಯಾಯ,
Sir, sir.
ಅನ್ಯಾಯ.
Sir, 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 ಒಂದು ನಿಮಿಷ ಸರ್.
ಸರ್ಕಾರ ಬಿಜೆಪಿಗೆ.